ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಏನೋ ಹೇಳ್ತಿದ್ದಾರೆ, ಒಂದ್ಸಲಿ ಕೇಳಿಸ್ಕೊಂಬನ್ನಿ.
ಈಗ ನಾನು ಹಿಂದೂ ಇಂದ ಮುಸಲ್ಮಾನ್ ಇದಕ್ಕೆ ಕನ್ವರ್ಟ್ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ.
ಇಟ್ಕೊಳ್ಳೋದೇನ್ ಬಂತು ಸರ್? ನೀವು ಆಲ್ರೆಡಿ ಕನ್ವರ್ಟ್ ಆಗಿ ಹತ್ತಾರು ವರ್ಷಗಳಾಗೋಗ್ಬಿಟ್ಟಿದ್ದಾವೆ, ಜಮಾನ ಆಗೋಗ್ಬಿಟ್ಟಿದೆ ಸರ್. ಒಂದು ವೇಳೆ ನೀವು ಕನ್ವರ್ಟ್ ಆಗಿಲ್ಲ ಅನ್ನೋದೇ ನಿಜ ಆಗಿದ್ದಿದ್ರೆ ನಿಮ್ಮ ಬಾಂಧವರ ಸಂಘಟನೆಯ ಕಾರ್ಯಕರ್ತರ ಮೇಲಿರ್ತಕ್ಕಂತಹ ಕೇಸ್ಗಳನ್ನು ಯಾಕೆ ವಾಪಸ್ ತಗೊಂತಾ ಇದ್ರಿ? ಒಂದು ವೇಳೆ ನೀವು ಕನ್ವರ್ಟ್ ಆಗಿಲ್ಲ ಅನ್ನೋದಾಗಿದ್ರೆ ಕುಂಕುಮ ಇಟ್ಕೊಂಡವ್ರನ್ನ ಕಂಡ್ರೆ ಭಯ ಆಗುತ್ತೆ ಅಂತ ಯಾಕೆ ಹೇಳಿಕೆ ಕೊಡ್ತಿದ್ರಿ? ಅಥವಾ ಈ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮೀನ್ ತಿಂದ್ಕೊಂಡು ಯಾಕೆ ಒಳಗೆ ಹೋಗ್ತಾ ಇದ್ರಿ? ನಿಮ್ಮ ಬಾಂಧವರು ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ನೀವು ಧರ್ಮಸ್ಥಳದ ವಿರುದ್ಧ SIT ರಚನೆ ಯಾಕೆ ಮಾಡ್ತಾ ಇದ್ರಿ? ಅಥವಾ ಈ ಜಾತಿ ಗಣತಿ ಅನ್ನುವಂತಹ ಹೆಸರಿನಲ್ಲಿ ಹಿಂದೂಗಳಲ್ಲಿರುವಂತಹ ಜಾತಿಗಳನ್ನೆಲ್ಲ ಒಡೆದು ಕಡಿಮೆ ತೋರಿಸಿ ನಿಮ್ಮ ಬಾಂಧವರು ಮುಸಲ್ಮಾನರು ಹೆಚ್ಚಿದ್ದಾರೆ ಅಂತ ತೋರಿಸುವಂತಹ ಪ್ರಯತ್ನ ಯಾಕೆ ಮಾಡ್ತಾ ಇದ್ರಿ? ಅಥವಾ ನೀವು ಕನ್ವರ್ಟ್ ಆಗಿಲ್ಲ ಅನ್ನೋದೇ ನಿಜ ಆಗಿದ್ದಿದ್ರೆ ಬೂಕರ್ ಪ್ರಶಸ್ತಿಯನ್ನ ದೀಪಾ ಬಸ್ತಿಯವರು ತಗೊಂಡಿದ್ರು ಕೂಡ ಭಾನು ಮುಷ್ತಾಕ್ ಅವ್ರಿಗೆ ಮಾತ್ರ ಆಹ್ವಾನವನ್ನ ಯಾಕೆ ಕೊಡ್ತಿದ್ರಿ? ಆಲ್ರೆಡಿ ನೀವು ಕನ್ವರ್ಟ್ ಆಗೋಗ್ಬಿಟ್ಟಿದ್ದೀರಾ. ನೀವು ಹಿಂದೂ ಅಂತ ಹೇಳಿ ಮತ್ತೆ ಜನರನ್ನ ನಂಬಿಸುವಂತಹ ಪ್ರಯತ್ನ ಮಾಡಕ್ ಹೋಗಬೇಡಿ. ಜನ ನಂಬುವಷ್ಟು ದಡ್ರು ಕೂಡ ಅಲ್ಲ.